ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜುನಾಥ್, ನಾವು ಬೆಳಗಿನಿಂದಲೂ ಒಂದೊಂದು ಫೋಟೋಗಳನ್ನ ರಿವೀಲ್ ಮಾಡುವಾಗ್ಲೂ ಆ ಒಂದು ಫೋಟೋದಲ್ಲಿ ಗಮನಿಸ್ತಾ ಇದ್ವಿ ಎಷ್ಟರ ಮಟ್ಟಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಎಷ್ಟರ ಮಟ್ಟಿಗೆ ವಿಕೃತಿಯನ್ನ ಮೆರೆದಿದ್ದಾರೆ, ಕ್ರೌರ್ಯವನ್ನ ಮೆರೆದಿದ್ದಾರೆ ಅನ್ನುವಂಥದ್ದು. ಆದ್ರೆ ಈಗ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆದಂತಹ ಆ ಭಯಾನಕ ಸತ್ಯ ಏನು ಅನ್ನೋದರ ಜೊತೆಗೆ ಪ್ರಮುಖವಾಗಿ ಆಪ್ತ ಗೆಳತಿಯನ್ನ ನನ್ನ ಹೆಂಡತಿಗೆ ಮೆಸೇಜ್ ಮಾಡ್ತೀಯಾ, ನನ್ನ ಹೆಂಡತಿಗೆ ಅಶ್ಲೀಲ ಪದಗಳನ್ನ ಬಳಕೆ ಮಾಡ್ತೀಯಾ ಅನ್ನುವಂತ ಹೇಳೋದ್ರ ಮೂಲಕ ಅಲ್ಲಿ ಮಾತು ಅಂದ್ರೆ ಹೆಂಡತಿಯ ವಿಚಾರವೂ ಕೂಡ ಪ್ರಸ್ತಾಪ ಆಗಿತ್ತಾ? ಹಾಗಾದ್ರೆ ಹೇಗೆ?
ಎಸ್, ಖಂಡಿತವಾಗ್ಲೂ ನವಿತಾ, ರೇಣುಕಾ ಸ್ವಾಮಿಯನ್ನ ಯಾವ ರೀತಿಯಾಗಿ ಚಿತ್ರಹಿಂಸೆಯನ್ನ ಕೊಟ್ಟು ಕೊಲೆ ಮಾಡಿದೆ ಈ ಒಂದು darshan ಅಂಡ್ ಗ್ಯಾಂಗ್ ಅನ್ನುವಂತಹದ್ದನ್ನ ಸಂಪೂರ್ಣವಾಗಿ ಚಾರ್ಜ್ ಶೀಟ್ ನಲ್ಲಿ ಈಗಾಗಲೇ ಪೊಲೀಸರು ಉಲ್ಲೇಖವನ್ನ ಮಾಡಿದ್ದಾರೆ. ಅದರಲ್ಲೂ ಕೂಡ ಅಷ್ಟೇ ಜೂನ್ 8ನೇ ತಾರೀಕಿನಂದು ಪಟ್ಟಣಗೆರೆ ಶೆಡ್ ನಲ್ಲಿ darshan ಹಾಗೂ ಪವಿತ್ರ ಬಂದಂತಹ ಸಂದರ್ಭದಲ್ಲಿ ಏನೆಲ್ಲ ಆಯ್ತು ಅನ್ನುವಂಥದ್ದನ್ನು ಕೂಡ ಅಷ್ಟೇ ಎಳೆ ಎಳೆಯಾಗಿ ಪೊಲೀಸರು ತನಿಖೆಯನ್ನ ಮಾಡಿದ್ದಾರೆ. ಅದರಲ್ಲಿ darshan ಹಾಗೂ ಪವಿತ್ರ ಇಬ್ರು ಕೂಡ ಅಷ್ಟೇ ಬರುವಂತಹ ಸಂದರ್ಭದಲ್ಲಿ ರೇಣುಕಾ ಸ್ವಾಮಿಯನ್ನ ಆಗ್ಲೇ ಇವರೆಲ್ಲರೂ ಕೂಡ ಅಷ್ಟೇ ಹೊಡೆದಿದ್ರು. ಹೊಡೆದಿದ್ದಾದಂತಹ ಬಳಿಕ ನಟ darshan ಏಕಾಏಕಿ ಬಂದಾತನೇ ಅವಾಚ್ಯ ಶಬ್ದಗಳಿಂದ ರೇಣುಕಾ ಸ್ವಾಮಿಯನ್ನ ಬೈತಾನೆ. ಇದಾದಂತಹ ಬಳಿಕ ತನ್ನ ಪತ್ನಿಗೆ ಮೆಸೇಜ್ ಮಾಡ್ತೀಯಾ, ವಿಡಿಯೋ ಕಳಿಸ್ತೀಯಾ ಅಂತ ಹೇಳ್ಬಿಟ್ಟು ಅವಾಚ್ಯವಾಗಿ ಆತನನ್ನ ಬೈಕೊಳ್ತಾ ಆತನ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂತಾಗ್ತಾನೆ. ಇದಾದಂತಹ ಬಳಿಕ ಅಲ್ಲೇ ಇದ್ದಂತಹ ಪವನ್ ಏನಿದ್ದಾನೆ, ಏ ಪವನ್ ಆತನ ಪ್ಯಾಂಟ್ ಬಿಚ್ಚೋ ಅಂತ ಹೇಳ್ಬಿಟ್ಟು ಪವನ್ಗೆ ಹೇಳ್ತಾನೆ. ಆ ಒಂದು ಸಂದರ್ಭದಲ್ಲಿ ಆತನ ಪ್ಯಾಂಟ್ ಬಿಚ್ಚೋ ಅಂತ ಕೆಲಸವೂ ಆಗುತ್ತೆ. ಜೊತೆಗೆ ಆತ ಪ್ಯಾಂಟ್ಗೆ ಹಾಕಿದಂತ ಜಿಪ್ ಅನ್ನ ಕೂಡ ಅಷ್ಟೇ ತೆಗಿತಾರೆ. ಈ ಒಂದು ಸಂದರ್ಭದಲ್ಲಿ ಬೂಟ್ ಕಾಲಿಂದ ರೇಣುಕಾ ಸ್ವಾಮಿಯನ್ನ ನಟ darshan ಹೊದ್ದಿದ್ದಾರೆ ಅನ್ನುವಂಥದ್ದು ಕೂಡ ಈಗಾಗಲೇ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ Pavithra Gowda ಕೂಡ ಎಲ್ಲವನ್ನೂ ಕೂಡ ನೋಡಿಕೊಂಡು ಆಕೆಯು ಕೂಡ ಅಷ್ಟೇ ರೇಣುಕಾ ಸ್ವಾಮಿಯನ್ನ ಬೈಯುವಂತದ್ದರ ಜೊತೆಗೆ ಆಕೆಯ ಬಳಿ ಇದ್ದಂತಹ ಚಪ್ಪಲಿಯಿಂದ ರೇಣುಕಾ ಸ್ವಾಮಿಯನ್ನ ಹೊಡಿತಾಳೆ. ಇದೆಲ್ಲವೂ ಕೂಡ ಆಗ್ತಿರುವಂತಹ ಸಂದರ್ಭದಲ್ಲಿ darshan ಕೂಡ ಅಲ್ಲೇ ಪ್ರೆಸೆನ್ಸ್ ಇರ್ತಾರೆ, ಪವನ್ ಕೂಡ ಅಲ್ಲೇ ಪ್ರೆಸೆನ್ಸ್ ಇರ್ತಾನೆ. ಜೊತೆಗೆ ರೇಣುಕಾ ಸ್ವಾಮಿ ಪರಪರಿಯಾಗಿ ಬೇಡ್ಕೊಳ್ತಾನೆ, ದಯವಿಟ್ಟು ತಪ್ಪಾಯ್ತು ಕ್ಷಮಿಸ್ಬಿಡಿ, ನಿಮ್ ಕಾಲ್ ಹಿಡ್ಕೊಳ್ತೀನಿ, ಇನ್ ಈ ತರದ ತಪ್ಪು ನಾನು ಮಾಡೋದಿಲ್ಲ, ನಾನು ಇನ್ಮೇಲೆ ಯಾವುದೇ ರೀತಿಯಂತ ಮೆಸೇಜ್ಗಳನ್ನ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಕಾಲ್ ಹಿಡ್ಕೊಂಡು ಬೇಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ. ಆದ್ರೂ ಕೂಡ ನಟ darshan ಬಿಡೋದಿಲ್ಲ. ನನ್ನ ಹೆಂಡತಿಗೆ ಮೆಸೇಜ್ ಮಾಡ್ತೀಯಾ ನೀನು ಅಂತ ಹೇಳ್ಬಿಟ್ಟು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಆತ ಕ್ರೌರ್ಯವನ್ನ ಮೆರಿತಾನೆ. ರೇಣುಕಾ ಸ್ವಾಮಿಯ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಆತನ ಮೇಲೆ ದರ್ಪವನ್ನ ಮಾಡ್ತಾರೆ. ಯಾವಾಗ darshan ಅಟ್ಯಾಕ್ ಮಾಡಿ ಹೊಡೆಯೋಕೆ ಮುಂದಾಗ್ತಾನೋ ಆ ಒಂದು ಸಂದರ್ಭದಲ್ಲಿ ಅಲ್ಲಿದ್ದಂತ ಆತನ ಸಹಚರರೇನಿದ್ದಾರೆ ಅವರು ಕೂಡ ಅಷ್ಟೇ ಏಟಿಗೊಂದೊಂದು ಅಂತ ಹೇಳ್ಬಿಟ್ಟು ರೇಣುಕಾ ಸ್ವಾಮಿಯ ಮೇಲೆ ಹಲ್ಲೆಗೆ ಮುಂದಾಗ್ತಾರೆ. ನಿಜಕ್ಕೂ ಕೂಡ ಅಷ್ಟೇ ಒಂದು ಚಾರ್ಜ್ ಶೀಟ್ ನಲ್ಲಿ ಪ್ರತಿಯೊಂದು ಅಂಶಗಳನ್ನು ಉಲ್ಲೇಖವನ್ನ ಮಾಡ್ತಾರೆ. ಇನ್ನೊಂದು ಪ್ರಮುಖವಾಗಿ ರೇಣುಕಾ ಸ್ವಾಮಿ Pavithra Gowdaಗೆ ಮೆಸೇಜ್ ಮಾಡಿದ್ದು ಫೆಬ್ರವರಿ ತಿಂಗಳಲ್ಲಿ, ಫೆಬ್ರವರಿಯಲ್ಲಿ ಮೆಸೇಜ್ ಮಾಡ್ತಾನೆ, ಅಶ್ಲೀಲವಾದಂತಹ ಫೋಟೋ ಕಳಿಸ್ತಾನೆ, ವಿಡಿಯೋವನ್ನ ಕಳಿಸ್ತಾನೆ. ಆದ್ರೆ ರಿಯಾಕ್ಟ್ ಆಗಿರುವಂತಹದ್ದು ಜೂನ್ ತಿಂಗಳ 5ನೇ ತಾರೀಕು. ಅಂದ್ರೆ ಸುಮಾರು 4-4.5 ತಿಂಗಳಾದಂತಹ ಬಳಿಕ ರೇಣುಕಾ ಸ್ವಾಮಿ ಮಾಡಿದಂತಹ ಮೆಸೇಜ್ಗೆ Pavithra Gowda ರಿಪ್ಲೈ ಕೊಡ್ತಾರೆ. Pavithra Gowda ರಿಪ್ಲೈ ಕೊಟ್ಟಂತ ಟೈಮ್ನಲ್ಲೂ ಕೂಡ ಅಷ್ಟೇ ರೇಣುಕಾ ಸ್ವಾಮಿಗೆ ನಿನ್ನ ಮೊಬೈಲ್ ನಂಬರ್ ಕೊಡು ಅಂತಾನೆ Pavithra Gowda ಕೂಡ ಅಷ್ಟೇ ಮೆಸೇಜ್ ಮಾಡ್ತಾರೆ. ಆದ್ರೆ ರೇಣುಕಾ ಸ್ವಾಮಿ ನಿನ್ನ ಮೊಬೈಲ್ ನಂಬರೇ ಕೊಡು, ನನ್ನ ನಂಬರ್ ಕೊಡಲ್ಲ ಅಂತ ಹೇಳ್ತಾನೆ. ಆ ಒಂದು ಸಂದರ್ಭದಲ್ಲಿ Pavithra Gowda ಕೊಟ್ಟಿರುವಂತ ನಂಬರು ಇದೇ ಆರೋಪಿ ಪವನದ್ದು. ಪವನ್ ನಂಬರ್ ಕೊಟ್ಟಿದ್ದ ಅಂತ ಬಳಿಕ ಇದೇ ನನ್ನ ನಂಬರ್ ಅಂತ ಹೇಳ್ತಾರೆ. ರೇಣುಕಾ ಸ್ವಾಮಿಗೆ ನಂಬಿಕೆ ಬರುವಂತ ನಿಟ್ಟಿನಲ್ಲಿ ಮೊದಲನೇದಾಗಿ Pavithra ಗೌಡನೇ ಮಾತಾಡ್ತಾರೆ. Pavithra Gowda ಮಾತನಾಡ್ತಿರುವಂತಹ ಸಂದರ್ಭದಲ್ಲಿ ಸಲುಗೆಯಿಂದ ಆತನನ್ನ ಹತ್ರಕ್ಕೆ ತಗೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಇದಾದಂತಹ ಬಳಿಕ ಆತನಿಗೆ ನಂಬಿಕೆ ಬರುತ್ತೆ. ಅಂದ್ರೆ Pavithra Gowda ನನ್ನ ಜೊತೆನೆ ಮಾತನಾಡ್ತಿರುವಂತದ್ದು ಅಂತ ಹೇಳ್ಬಿಟ್ಟು ನಂಬಿಕೆ ಬರುತ್ತೆ. ಆ ನಂಬಿಕೆ ಬಂದಂತ ಬಳಿಕ ಪವಿತ್ರ ಆ ಒಂದು scene ಅಲ್ಲಿ ಸೈಡ್ಗೆ ಹೋಗ್ತಾರೆ.
Okay
ಅಲ್ಲಿ ಪವನ್ ಎಂಟ್ರಿ ಆಗ್ತಾನೆ. ಪವನ್ ಅಲ್ಲಿಂದ ಚಾಟ್ ನ ಕಂಟಿನ್ಯೂ ಮಾಡಿಕೊಂಡು ರೇಣುಕಾ ಸ್ವಾಮಿ ಹತ್ರ ನಂಬಿಕೆ ಗಿಟ್ಸ್ಕೊಂಡು ಆತ ಎಲ್ಲಿರೋದು, ಎಲ್ಲಿ ಕೆಲಸ ಮಾಡ್ತಾನೆ ಅನ್ನುವಂಥದ್ರ ಕಂಪ್ಲೀಟ್ ಆದಂತಹ ಮಾಹಿತಿಯ ಜೊತೆಗೆ ಕೆಲವೊಂದಷ್ಟು ಲೊಕೇಶನ್ಗಳನ್ನು ಕೂಡ ತರಿಸ್ಕೊಳ್ತಾರೆ. ಇದಾದಂತಹ ಬಳಿಕ ನಡೆದಿದ್ದು ಕಂಪ್ಲೀಟ್ ಆಗಿ ಕಿಡ್ನಾಪ್ ಮಾಡುವಂತಹ ಪ್ಲಾನು. ಜೊತೆಗೆ Pavithra Gowda ಕೂಡ ಅಷ್ಟೇ ರೇಣುಕಾ ಸ್ವಾಮಿನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಪವನ್ಗೆ ಹೇಳಿರ್ತಾರೆ. ಪವನ್ ಅಲ್ಲಿಂದ ನೇರವಾಗಿ ದರ್ಶನ್ಗೆ ಸುದ್ದಿ ತಲುಪಿಸಿ ಇದಾಗಿದ್ದಾದಂತಹ ಬಳಿಕ ರೇಣುಕಾ ಸ್ವಾಮಿನ ಕಿಡ್ನಾಪ್ ಮಾಡ್ತಾರೆ, ಶೆಡ್ಗೆ ಕರ್ಕೊಂಡು ಬರ್ತಾರೆ, ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡ್ತಾರೆ.
okay
ಈ ಒಂದು ಸಂದರ್ಭದಲ್ಲಿ ನಟ darshan ಮತ್ತು Pavithra Gowda ಆಗಿರುವಂತಹ ಸಂಬಂಧದ ಬಗ್ಗೆ ಕೂಡ ಅಷ್ಟೇ ಅಲ್ಲಿ ಪ್ರಸ್ತಾಪವನ್ನು ಕೂಡ darshan ಮಾಡ್ತಾನೆ. ನವಿತಾ.
ಓಕೆ, ಹಾಗೆ ಸಂಪರ್ಕದಲ್ಲಿ ಮಂಜುನಾಥ್, ಇನ್ನಷ್ಟು ಡೀಟೇಲ್ಸ್ ಅನ್ನ ನಿಮ್ಮಿಂದ ಪಡ್ಕೊಳ್ತೀವಿ.